ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಅನಿಸಿಕೆಗಳೇನಿದ್ರು ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ಇಲ್ಲಿ ನಾನು ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒಂದೇ ಒಂದು ಬದನೆಕಾಯಿ ಇತ್ತು, ಅದನ್ನ ತೊಗೊಂಡು ಪಲ್ಯ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ನನಗೆ ಬೇಕಾದಷ್ಟು ಕಟ್ ಮಾಡ್ಕೋಬೋದು ಅಂತಂದು ಎರಡು ತೊಳೆದು ಇಟ್ಕೊಂಡಿದ್ದೆ. ಒಂದಕ್ಕೆ ಸಾಕಾಯಿತು, ಒಂದು ತೆಗೆದಿಟ್ಟೆ ನಾನು. ಇಲ್ಲಿ ಆಲೂ ಮತ್ತು ಕ್ಯಾಪ್ಸಿಕಮ್ಮು ಬಳಸಿ ನಾನು ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಆಗಿತ್ತು. ಒಂದು ಬದನೆಕಾಯಿ ಇತ್ತು, ವೇಸ್ಟ್ ಆಗಬಾರ್ದು ಅಂತಂದು ಹಾಕಿದೆ ನಾನಿಲ್ಲಿ. ಮತ್ತು ಇಲ್ಲಿ ಟೊಮೊಟೊ ಈರುಳ್ಳಿ ಎರಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಒಂದು ಸೈಡಲ್ಲಿ. ಇದಕ್ಕೆ ಖಾರ ನಾನು ಒಣ ಖಾರ ಹಾಕ್ತಾಯಿಲ್ಲ, ಅದ್ರ ಬದಲಿಗೆ ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿಲ್ಲಿ. ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಟ್ತಾ ಇದ್ದೀನಿ. ನೀವು ಬೇಕಿದ್ರೆ ಮಿಕ್ಸಿ ಕೂಡ ಮಾಡ್ಕೋಬೋದು. ಒಣ ಖಾರ ಇಷ್ಟ ಇಲ್ಲ ಅಂದವ್ರಿಗೆ ಈ ಥರ ಮಾಡ್ಕೋಬೋದು. ಇಲ್ಲ ನಮಗೆ ಮೆಣಸಿನ್ಕಾಯಿ ಹೆಚ್ಚಾಕ್ತೀನಿ ಅನ್ನೋರು ಹೆಚ್ಚಾಗಿ ಕೂಡ ಮಾಡ್ಕೋಬೋದು. ಈ ಥರ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಏನಂತಂದರೆ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನನಗೆ ಅರ್ಜೆಂಟ್ ಇತ್ತು, ಅದಕ್ಕೆ ಈ ಥರ ಮಾಡಿದೆ ನಾನು. ಮೆಣಸಿನ್ಕಾಯಲ್ಲಿ ಒಂದು ಪಾತ್ರೆಲಿ ಹಾಕಿ ಕುಟ್ಟಿದೆ. ನಮ್ಮ ಮನೇಲಿ ಏನೋ ಗುಂಡೇನೂ ಇಲ್ಲ, ಅದಕ್ಕೆ ನಾನು ಇದನ್ನೇ ತೊಗೊಂಡು ಕುಟ್ಟಿದೆ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸಣ್ಣ ಆಯಿತು. ಇದನ್ನ ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇಲ್ಲಿ ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನಾನು ನೋಡ್ತಾ ಇರ್ಬೋದು, ಎಣ್ಣೆ ಸ್ವಲ್ಪ ಹಾಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ನಿಮಗೆ ಬೇಕಿದ್ರೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಬೆಳ್ಳುಳ್ಳಿ ಖಾಲಿಯಾಗಿದ್ದು ನಾನು ಅದಕ್ಕೆ ಹಾಕಲಿಲ್ಲ. ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಲಿ ಅಂತ ಕಾಯ್ತಾ ಇದ್ದೀನಿ. ಸಿಡಿದ ಮೇಲೆ ನಾನು ಈರುಳ್ಳಿ ಹಾಕಿದೆ. ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಆಲೂಗಡ್ಡೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ ಅಂತಂದು ಸ್ವಲ್ಪ ಫ್ರೈ ಮಾಡಿದೆ ಅಷ್ಟೇ. ನಾನಿಲ್ಲಿ ಟೊಮೊಟೊ ಹಾಕ್ತಾ ಇಲ್ಲ, ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ ಟೊಮೊಟೊನ. ಯಾಕೆಂದರೆ ಟೊಮೊಟೊ ಹಾಕಿದರೆ ಲಾಸ್ಟಲ್ಲಿ ಚೆನ್ನಾಗಿ ಸಾಫ್ಟಾಗಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಂದು ಈ ಫಸ್ಟ್ ಇನ್ನು ಎಣ್ಣೆಲಿ ಫ್ರೈ ಮಾಡಿಬಿಡೋಣ, ಆಮೇಲೆ ಟೊಮೊಟೊ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಟೊಮೊಟೊ ಲಾಸ್ಟಲ್ಲಿ ಹಾಕಿದ್ದೆ ನಾನು. ಫಸ್ಟ್ ಕ್ಯಾಪ್ಸಿಕಮ್ಮು ಮತ್ತು ಆಲೂಗಡ್ಡೆ ಈರುಳ್ಳಿ ಅಷ್ಟು ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಅವು ಚೆನ್ನಾಗಿ. ಎಲ್ಲ ಕಲರ್ ಚೇಂಜ್ ಆಗುತ್ತೆ ಅಲ್ಲೇ. ಆ ಕಲರ್ ಚೇಂಜ್ ಆದಮೇಲೆ ನಾನು ಸ್ವಲ್ಪ ಟೊಮೊಟೊ ಏನು ತೆಗೆದಿಟ್ಕೊಂಡಿದ್ನಲ್ವ ಅವನ್ನ ಹಾಕಿ ಮತ್ತೆ ಸಾಫ್ಟ್ ಆಗೋವರೆಗೂ, ಟೊಮೊಟೊ ಸಾಫ್ಟ್ ಆಗೋವರೆಗೂ ಮತ್ತೆ ಕಲಿಸ್ತೀನಿ. ಕೈ ಆಡ್ತಾ ಇರ್ತೀನಿ. ಹಿಂಗೆ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಪಲ್ಯ ಮಾತ್ರ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ನಾವು ಅವಾಗವಾಗ ಕೈ ಆಡ್ತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡ್ದು ಹೋಗುತ್ತೆ. ನಾನಿಲ್ಲಿ ಪಾತ್ರೆಯಲ್ಲಿ, ಚಿಕ್ಕ ಪಾತ್ರೆಯಲ್ಲಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ವಿಡಿಯೋಕ್ಕೆ ಕಾಣಿಸ್ಲಿ ಅಂತ ಮಾಡಿದೆ. ಕುಕ್ಕರಲ್ಲೇ ಮಾಡ್ತೀನಿ ನಾನು ಪ್ರತಿ ಸಲನೂ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿದೆ. ಅದೇ ಹೇಳಿದ್ನಲ್ಲ, ಖಾರ ಬೇಕಿದ್ರೆ ಹಾಕ್ಕೋಬೋದು. ನನಗೆ ಖಾರ ಇಷ್ಟ ಇಲ್ಲ ಅಂತಂದು ಮೆಣಸಿನ್ಕಾಯಿನ ಕುಟ್ಟಿ ಹಾಕಿದೆ ನಾನಿಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಇದು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಕೈ ಆಡ್ತಾ ಇರಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ಮೇಲೆ ಇಲ್ಲಿ ನಾವು ಹಸಿ ಖಾರನ ಏನು ಕುಟ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ತಗೊಂಡು ಇವಾಗ ಹಾಕ್ತಾ ಇದ್ದೀನಿ ನಾನು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅರಿಶಿನ ಮತ್ತು ಉಪ್ಪೆಲ್ಲ ಚೆನ್ನಾಗಿ ಬೆರೆತ್ಮೇಲೆ ಇಲ್ಲಿ ಹಸಿ ಖಾರನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ ಮತ್ತೆ ನಾನು. ಈಗ ಚೆನ್ನಾಗಿ ಫ್ರೈ ಆಗೋದ್ರಿಂದ ಇದರಲ್ಲಿ ಅರ್ಧ ಬೆನೆದು ಹೋಗುತ್ತೆ ಅದು ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ಮು. ಆವಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಆಯಿತು, ಎಲ್ಲ ಕಲಸಿ ಎಲ್ಲ ಚೆನ್ನಾಗಿ ಕಲಸಿ ಹಸಿ ವಾಸನೆ ಹೋಗೋವರೆಗೂ ಕಲಸಿಟ್ಟಿದ್ದೀನಿ. ಈಗ ಕುಕ್ಕರಲ್ಲಿ ಹಾಕ್ಬೇಕಂತಂದು ಕುಕ್ಕರಲ್ಲಿ ಹಾಕಿಟ್ಟೆ ಅದನ್ನು ಒಂದೆರಡು ವಿಸಿಲ್ ಆದರೆ ಸಾಕು ಅಂತಂದು. ಇವಾಗ ನಾನು ರೇಷನ್ ಅಕ್ಕಿಯಿಂದ ಅನ್ನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಆಗ ಆರೋಗ್ಯಕ್ಕೆ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಚಲೋ ಅಕ್ಕಿ ಮನೇಲಿ ಇದ್ದಿಲ್ಲ, ಅವು ತರತನ ಇವನೇ ರೇಷನ್ ಅಕ್ಕಿ ಮಾಡೋದು ಈಗ ಖಾಲಿ ಆಗೋ ತನಕ. ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಇಟ್ಟು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಉದ್ರಾಗಿ. ಈಗ ಉಪ್ಪು ಹಾಕಿ ಇಟ್ಟಿದ್ದೀನಿ ನಾನು ಕುದೀಲಿ ಅಂತಂದು. ಚೆನ್ನಾಗಿ ಕುದ್ದು ಎಲ್ಲ ಆದಮೇಲೆ ಬಸಿತೀನಿ. ಬಸ್ದನೇ ಮಾಡೋದು ಯಾವಾಗಲೂ ನಾನು. ಇವಾಗ ಚಪಾತಿ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ. ಚಪಾತಿ ಹಿಟ್ಟು ನಾನು ನೆನೆ ಇಡೋದಕ್ಕೆ ಹೋಗಲ್ಲ, ಭಾಳ ಹೊತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ಇಡ್ತೀರಲ್ವ, ಆ ಥರ ನಾನು ಯಾವುದು ನೆನೆ ಇಡೋದಕ್ಕೆ ಹೋಗಲ್ಲ. ಆವಾಗಲೇ ಕಲ್ಸ್ಕೊಂಡು ಆವಾಗಲೇ ಮಾಡಿಬಿಡ್ತೀನಿ. ಕಲಸಿ ನೆನೆ ಇಡ್ಬೇಕಂದ್ರೆ ನಾನು ಸ್ವಲ್ಪ ಒಂದು ಗಂಟೆ ಮುಂಚೆನೇ ಕಲಸಿ ನೆನೆ ಇಡಬೇಕು, ಬೇಜಾರಾಗುತ್ತೆ. ಅದಕ್ಕೆ ನಾನು ಅವಾಗಿಂದ ಅವಾಗೆ ಕಲಸಿ ಚಪಾತಿ ಮಾಡೋದಕ್ಕೆ ಇದು ಮಾಡ್ತೀನಿ. ಈಗ ಅನ್ನ ಕುದ್ದತೆ ಇಲ್ಲ ಅಂತ ನೋಡಕತ್ತಿದ್ದೆ. ಯಾಕಂದರೆ ಚಪಾತಿ ಹಿಟ್ಟು ಕಲಿಸ್ತಾ ಕಲಿಸ್ತಾ ಅನ್ನ ಕುದ್ದಿದ್ದೆ ನೋಡಿಲ್ಲ ನಾನು. ಅನ್ನ ಚೆನ್ನಾಗಿ ಕುದ್ದಿದೆ, ಆದರೆ ಉದುರು ಆಗಿಲ್ಲ, ಅಂದರೆ ಮೆತ್ತಗೂ ಆಗಿಲ್ಲ, ಕರೆಕ್ಟಾಗಿ ಆಗಿದೆ. ಇವಾಗ ಅನ್ನ ಬಸಿಯೋ ಟೈಮ್ ಬಂತು. ಇವಾಗ ಎಲ್ಲ ಅನ್ನ ಎಲ್ಲ ಕರೆಕ್ಟಾಗಿ ಕುದ್ದಿದೆ. ಇದ್ರ ಜೊತೆ ನಾವು ಲಾಸ್ಟಲ್ಲಿ ಆಮ್ಲೆಟ್ ಹಾಕಿ ಮಾಡ್ಕೊಂಡು ತಿಂದ್ವಿ. ಅದನ್ನು ವಿಡಿಯೋ ಮಾಡೋದನ್ನೇ ಮರ್ತುಬಿಟ್ಟೆ ನಾನು, ಯಾಕಂದರೆ ಗಡಿಬಿಡಿಲಿ ಹಶ್ವೂ ಆಗಿತ್ತು, ಗಡಿಬಿಡಿಲಿ ಮಾಡೋದು ಮರ್ತೋಯ್ತು. ಇರಲಿ ಅಂತಂದು ಸುಮ್ಮನೆ ಆದೆ.
ಅನ್ನ ಬಸಿದು ಎಲ್ಲ ನೀಟಾಗಿ ಮಾಡಿ ಇಡ್ತೀನಿ. ಅದು ಅಳ್ಕೊಳತ್ತೆ ತಾನೇ. ಎಲ್ಲ ಚೆನ್ನಾಗಿ ಕುದ್ಬಿಟ್ಟಿದ್ರೆ ಅಳ್ಕೊಳಲ್ಲ, ಅಳ್ಬೇಕು ಅಂತಾರಲ್ವ ಆ ಥರ. ಈಗೆಲ್ಲ ಚೆನ್ನಾಗಿ ಕುದ್ಬಿಟ್ಟಿದೆ, ಸ್ವಲ್ಪ ಅಳ್ಳೋದೇನು ಬೇಕಾಗಿಲ್ಲ, ಅದು ಮುಚ್ಚಿಟ್ರೆ ಸಾಕು. ಪೂರ್ತಿ ಮುಚ್ಚಿಟ್ಬಿಟ್ರೆ ಮೆತ್ತಗಾಗಿ ಹೋಗುತ್ತೆ ಪೂರ್ತಿ ಕುದ್ದಿದ್ರೆ, ಇಲ್ಲಾಂದ್ರೆ ನಡೆಯುತ್ತೆ. ಈಗ ಚಪಾತಿ ಮಾಡೋದಕ್ಕೆ ಉಳ್ಳಿ ಕಟ್ಟಿತಾ ಇದ್ದೀನಿ. ನನ್ನ ಮಗಳು ಬಂದ್ಲು ಅಷ್ಟೊತ್ತಿಗೆ, ಹಾಲು ತಗೊಂಡು ಬರೋದಕ್ಕೆ ಹೋಗಿದ್ರು. ನನ್ನ ಮಗಳು ಹೇಳಿದ್ಲು ಲಾಲಿಪಾಪ್ ತಗೊಂಬಾ ಅಂತಂದು. ಆದರೆ ಲಾಲಿಪಾಪ್ ಬೇಡ, ನಿನ್ನೆ ತಿಂದಾಳ ಅಂತಂದೆ ನಾನು. ಆದರೆ ಡೈಲಿ ಕೊಡ್ಸೋಕೆ ಹೋಗಲ್ಲ, ಯಾವಾಗಾದರೂ ಅಂಗಡಿಗೆ ಹೋದಾಗ ಅಷ್ಟೇ ನಾವು ಕೊಡ್ಸೋದು. ಈ ಥರ ಕುರ್ಕುಲ್ ತಿಂಡಿ ಯಾವಾಗಾದ್ರೂ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ ಕೇಳ್ತಾ ಇರ್ತಾವೆ ಮಕ್ಕಳು ಅಂತಂದು ಕೊಡಿಸ್ಬೇಕು. ಅಂದರೆ ದಿನಾನೂ ಕೊಡ್ಸೋದಕ್ಕೆ ಹೋಗ್ಬಾರ್ದು. ಅದಕ್ಕೆ ನನ್ನ ಮನೆಯವರು ತೊಗೊಂಡು ಬಂದರು. ತೊಗೊಂಡು ಬಂದು ನನ್ನ ಮಗಳ ಕೈಗೆ ಕೊಟ್ಟಿದ್ಲು. ನನ್ನ ಮಗಳು ಹರ್ಕೊಡು ಅಂತಂದ್ಲು. ನನ್ನ ಮಗಳಿಗೆ ಹರ್ಕೊಡೋ ನೆಪದಲ್ಲಿ ನಾನೊಂದೆರಡು ತಗೊಂಡು ತಿಂದೆ. ಇವಾಗ ಚಪಾತಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಲಟ್ಟಣಿಗೆ ಇರ್ತಲ್ಲ, ಅದ್ರಾಗ ಹಿಟ್ಟೆಲ್ಲ ಮೆತ್ಕೊಂಡ್ಬಿಟ್ಟಿತ್ತು. ಫಸ್ಟಲ್ಲಿ ಕವರ್ ಹಾಕಿ ನಾನು ಉಜ್ಜುತ್ತಾ ಇದ್ದೆ. ಇವಾಗ ಕವರ್ ಬೇಡ ಅಂತ ತೆಗೆದುಬಿಟ್ಟಿದ್ದೀನಿ. ಅದಕ್ಕೆ ಹಿಟ್ಟೆಲ್ಲ ಮೆತ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಇದನ್ನು ಚಾಕುಲಿಂದ ತೆಗಿತಾ ಇದ್ದೆ ಹಿಟ್ಟನ್ನ ನೀಟಾಗಿ. ಮತ್ತು ಪೂರ್ತಿ ಪ್ರೆಷರ್ ಹಾಕಿ ತೆಗಿತಾ ಇಲ್ಲ, ಮೇಲ್ಮೇಲೆ ತೆಗಿತಾ ಇದ್ದೀನಿ. ಎಲ್ಲ ತೆಗೆದಾದ್ಮೇಲೆ ಒರೆಸಿ ಚಪಾತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಬೋದು ನೀವು. ಇಲ್ಲಾಂದರೆ ನಿಮ್ಮ ಅನಿಸಿಕೆ ಏನಿದ್ರು ನನಗೆ ತಿಳಿಸಿ. ಇಲ್ಲಾಂದರೆ ಯಾವ ಥರ ವಿಡಿಯೋ ಬೇಕನ್ನೋದನ್ನು ತಿಳಿಸಿ, ಅಥವಾ ಯಾವ ರೆಸಿಪಿ ಬೇಕನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಚಪಾತಿ ಮಾಡೋದು ಮುಗಿದ ಮೇಲೆ ಎಲ್ಲ ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಎಲ್ಲ ಮತ್ತೆ ಟೀ ಕುಡಿದು ಮಲಗ್ಬಿಟ್ವಿ. ಆ ಊಟ ಅಂದರೆ ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನು ವಿಡಿಯೋನೇ ಮಾಡಲಿಲ್ಲ ಲಾಸ್ಟಲ್ಲಿ. ಈಗ ತೋರಿಸಿದ್ದೀನಲ್ವ, ಇದೇ ಮಾಡಿರೋದು. ಪಲ್ಯ ಮತ್ತು ಚಪಾತಿ, ರೈಸು ಮತ್ತು ಆಮ್ಲೆಟ್ ಮಾಡಿದೆ. ಅದನ್ನು ವಿಡಿಯೋ ಮಾಡೋದನ್ನೇ ಮರೆತೆ. ಹಿಂಗೆ ಆಗುತ್ತೆ, ಎಡವಟ್ಟಾಗುತ್ತೆ ಒಂದೊಂದು ಟೈಮಲ್ಲಿ. ಲೇಟ್ ಆದರೆ, ಊಟಕ್ಕೆ ಲೇಟ್ ಆದರೆ, ಹಶ್ವಾಗಿದ್ರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.